ಬೇಜಾರು ಮಾಡ್ಕೊಂಬಿಡ ಕಲ್ತಿರೆ. ಆ ಶಂಕರ್ ನಿನ್ ಮಗನೇ, ನಿನ್ ಮಗನವನು. ಯಾವ್ದೋ ಮಗುನ್ ತಂದು ನಿನ್ ಕೊಡಕ್ಕಾಗ್ತದೇನೆ? ಹೇಳೋರ್ಗಂತೂ ಬುದ್ಧಿಲ್ಲ ಅಂದ್ರೆ ನಿಂಗೆ ಬುದ್ಧಿ ಇಲ್ಲೇನೆ? ಸರೋಜಿ,
ಸರೋಜಿ, ಶಾಸ್ತ್ರ ಹೇಳೋರು ನೂರು ಮಾತು ಹೇಳ್ತಾರೆ, ನೂರು ಮಾತಾಗ ಒಂದೇ ಮಾತೆ ಸತ್ಯ ಆಗೋದು. ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ? ಬಾರ ನೀನು. ಹೆರಿಗೆ ಮಾಡಿಸ್ತೋಳು ನಾನು, ನನಗೆ ತಿಳಿಯೋದು. ಎಲ್ಲೇ ಶಿವಪ್ಪನ?
ಬತ್ತಾವನಕ್ಕ, ಒಯ್ದವ್ ನೋಡಕ್ಕ ನನ್ನ.
ಒಯ್ಲಿ ಬಿಡಮ್ಮ, ಒಯ್ಲಿ, ಸಾಯ್ಸೇ ಬಿಡ್ಲಿ, ಇನ್ನೇನು ಮಾಡೋಕ್ಕಾಗ್ತದೆ. ಎಲ್ಲ ನಿಮ್ಮ ಅಪ್ಪನ ಬತ್ತಾವನೆ
ನೋಡಪ್ಪ ಶಿಕೊನೆ, ಬತ್ತಾವನ ಇನ್ನು ಎತ್ತನ ಹೊಲ್ಗಿಟ್ಬಿಟ್ಟಾನು.
ಇಲ್ಲ, ಬತ್ತಾವನ್, ದೊಡ್ಡವನ್ ಕರ್ಕೊಂಬತ್ತಾವನೆ.
ಅಕ್ಕ ಬತ್ತಾವನ್ ಬತ್ತಾವನ್, ತಿರ್ಗಾ ಒಯ್ತಾನಕ್ಕ.
ಕರೆಕ್ಟಾಗಿದ್ರೆ ಅಪ್ಪನ ಯಾಕೆ ಒಯ್ತಾನೆ?
ಒಯ್ತಾನೆ ಒಯ್ತಾನೆ ನನ್ನ.
ನೋಡುವ, ಇನ್ನು ಮೇಲೆ ನಮ್ಮ ಮಾನವಾಗಿ ಮನೆಗಿದ್ದೋ ಸರಿ, ಬೀದಿಗೆ ಬಂದಿದ್ದಿ ಅಂದರೆ ಚೆನ್ನಾಗಿರಲ್ಲ. ಏನ ನಿಮ್ಗೆ ಕಮ್ಮಿ ಮಾಡಿರೋದು? ಕೇಳಿ ಕೇಳ್ದಂಗೆಲ್ಲ ತಂದಾಕ್ತೀನಲ್ಲ, ರುಚಿಕ ಮಾಡ್ಕೊಂಡು ತಿಂತೀರಲ್ಲ, ಇನ್ನೇನು ನಿಮ್ಗೆ ಕಮ್ಮಿ? ಏನು ಕಮ್ಮಿ ಹೇಳ? ಏನಕ್ಕೆ ನನ್ನ ಮಾನ ಮರ್ಯಾದೆ ತೆಗಿತೀಯಲೇ? ಅದಕ್ಕೆ ಇವಳಿಗೆ ಒಂದೆರಡು ಜೊತೆ ಬಟ್ಟಲಿಕ್ಕೆ ಆ ಗೌರಿ ಅವ್ರ ಮನೆಗೆ ಬಿಟ್ಬಿಟ್ಟು ಬಾ. ಅವಳ ಹತ್ರ ಬುದ್ಧಿ ಕಲೀಲಿ ಇವಳು, ಕಲೀಲಿ ಬುದ್ಧಿ. ಹಂಗನ ಬುದ್ಧಿ ಬರ್ತದೆ ನೋಡೋಣ.
ಹ್ಞೂ, ನಾನ್ಯಾಕೆ ಅವಳ ಮನ್ಗೆ ಹೋಗ್ಲಿ? ಹ್ಞೂ ಹ್ಞೂ ಅವಳಿಗಿನ ಬುದ್ಧಿ ನನ್ನ ಹತ್ರ ಚೆನ್ನಾಗದೆ, ನಾನೇ ಹೋಗ್ಲಿ ಅಂತ ಮಾತು ಹೇಳ್ತಾನೆ ನೋಡು. ಅವಳ ಮನ್ಗೆ ಹೋಗಿ ಅವಳ ಬುದ್ಧಿ ಕಲಿಬೇಕಂತೆ, ನನಗೇನು ಬೇಜಾರನೇ?
ಉತ್ಸುರು ಉತ್ಸುರು ಬರ್ಕೂಡ್ದ ಬರ್ಕೂಡ್ದು ಉತ್ಸುರು.
ಶಿಕೊನೆ,
ಏನಮ್ಮ?
ಶಿಕೊನೆ, ನಂದು ತಪ್ಪಾಗೋಯ್ತಪ್ಪು, ಇನ್ನೊಂದ್ಸತಿ ಹಂಗೆಲ್ಲ ಮಾತಾಡಲ್ಲ.
ಈ ಮಾತು ನಾನು ಸಾವಿತ್ರಿ ಹತ್ರ ಕೇಳು, ನನ್ನ ಹತ್ರ ಕೇಳಬೇಡ ನೀನು.
ಹ್ಞೂ, ನಾನ್ಯಾಕೆ ಅವಳ ಹತ್ರ ಕೇಳಿ? ನೀ ನನ್ನ ಮಗನು, ನಿನ್ನ ಹತ್ರ ಕೇಳ್ತೀನಿ. ನಾನ್ಯಾಕೆ ಅವಳ ಹತ್ರ ಕೇಳಿ? ಅವಳ ನನಗೆ ಏನು ಸಂಬಂಧ?
ನೋಡ್ದಾ ಅದಕ್ಕೆ ನೋಡ್ದ ದುರಂಕರ ಅಣ್ಗದೇನಾ? ಹಾಂ, ಏನು ಮಾಡ್ಬೇಕಿಂತವ್ರನ್ನ ಏನು ಮಾಡ್ಬೇಕು ಹೇಳು? ಅದಕ್ಕೆ ಅವಳು ಕಂಡೋರು, ಇವನು ಮಗನು ಅಲ್ಲ, ಅವಳ ಕಣಿಕ ಏನು ಸಂಬಂಧ ಇಲ್ಲ.
ಅವನು ಹೇಳ್ತಾವ್ ನೋಡು, ತಪ್ಪಾಯ್ತು ಅಂತ ಕೇಳು ಸಾವಿತ್ರಿ ಹತ್ರ ಅಂತ. ನಾನೇ ಕೇಳಿ ತಪ್ಪಾಯ್ತು ಅಂತ? ನಾನೇ ತಪ್ಪು ಮಾಡಿಲ್ಲ ಬಿಡು.
ಸರಿ ಬಿಡಮ್ಮ, ನಿನ್ನ ಪಾಡ್ ನಿಂದು, ನಮ್ಮ ಪಾಡ್ ನಮ್ಮದು, ನಮ್ಮ ಪಾಡಕ್ಕೆ ನಾವು ಇರ್ತೀರಿ, ಯಾಕೆ ಸುಮ್ಮನೆ ರಾಧಂತ.
ಹಂಗನ್ಬೇಡ ಶಿಕೊನೆ, ಬಾರ ಮನೆಕ. ನಾನು ತಪ್ಪಾಯ್ತು ಬಾ, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ ಬಾ.
ಚಿಕ್ಕೋನೆ, ಏನ ನೀನು ಇಷ್ಟೆಲ್ಲ ನೋಡಿ ಹಿಂಗೆ ಮಾಡಿದ್ರೆ ಹೆಂಗ? ಆ ಒಂದ್ಸತಿ ಅವಳನ್ನ ಕ್ಷಮಿಸ್ಬಿಟ್ರಪ್ಪ, ಇನ್ನೊಂದ್ಸತಿ ಹಿಂಗೆ ಆಗ್ದಿದ್ದಂಗೆ ನಾನು ನೋಡ್ಕೊಂತೀನಿ, ನಿಮ್ಮ ಕೈ ಮುಗಿತೀನೋ. ಈ ಒಂದ್ಸತಿ ಅವಳ್ಗ ಕ್ಷಮಿಸ್ಬಿಟ್ರಿ.
ಸಾವಿತ್ರಿ ಹತ್ರ ತಪ್ಪಾಯ್ತು ಅಂತ ಕೇಳಿ ಬಿಡು. ಅದಕ್ಕೇನು ಮುಳುಗೋಗಿರೋದು? ಏನು ಬೇರೆಯವ್ರನ್ನ ಕೇಳ್ತಾಳ? ಸೊಸೆ ಅಂದ್ರೆ ಮಗಳ ಸಮಾನ ತಾನೆ, ಕೇಳಿ ಬಿಡು.
ಹೌದೇ? ಕೇಳೆ, ಕೇಳು, ಕೇಳೆ ಅವಳ ಹತ್ರ ಕೇಳ್ಬಿಡಮ್ಮ, ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕ್ಕಾಗ್ತದೆ.
ಸ್ವಾಮಿ, ಈ ಕಡೆಗೆ ಮನೆ ಇರೋದು. ಹ್ಞೂ, ಅದೆತ್ತ ಹತ್ತೋತಾ ಇದೆಯಾ? ಈ ಕಡೆಗಿರೋದು ಮನೆ. ಬಾ ಈ ಕಡೆಗೆ ಬಾ, ಆ ಕಡೆಗೆ ಹೋಗ್ಬೇಡ.
ಸಾವಿತ್ರಿ, ಸಾವಿತ್ರಿ,
ಏನ್ ಬಾಬಾ?
ಬೈಲೆ.
ಅದೇ ಅದೇ ಸ್ವಾಮಿ ನಮ್ಮನೆ. ಹ್ಞೂ ಅದೇ, ಹಂಗೆ ಹೋಗು ಒಳಕ.
ಬಾಯ್ ಮುಚ್ಕೊಂಡು ನಿಂತ್ಕೊಬೇಕು.
ಏನ್ ಬಾಬಾ?
ಸಾವಿತ್ರಿ, ತಪ್ಪಾಗೋಯ್ತು, ಅವನು ನಾನು ನಿನ್ನ ಹತ್ರ ದುಡಿಕೆ ಏನೋ ಮಾತಾಡ್ಬಿಟ್ರಿ, ಕ್ಷಮಿಸ್ಬಿಡು, ಇನ್ಯಾವತ್ತೂ ಹಂಗೆಲ್ಲ ಮಾತಾಡಲ್ಲ.
ಆ ಕಡೆಗೆ ತಿರುಗುವ, ಕೇಳಿಸ್ತಾ ಇಲ್ಲ ಅಲ್ಲಿ ಮಾತಾಡ್ತಾ ಇರೋದು.
ಇಲ್ಲ, ನಾನು ಈ ಕಡೆಗೆ ತಿರುಗಿರ್ತೀನಿ. ಹ್ಞೂ, ನಿನ್ನೆ ನೋಡ್ಕೊಂಡಿರ್ತೀನಿ.
ಹಾಂ, ಮದುವೆ ಆಗಿ ವಾರ ಆಯಿತು, ಎಂಟ್ರನ್ ಗಂಡು ನೋಡಿಲ್ಲ, ಗಂಡನ ಎಂಟ್ರು ನೋಡಿಲ್ಲ, ನೋಡ್ಕೊಂಡು ನಿಂತ್ಕ.
ತಿರ್ಗಿ ಆ ಕಡೆಕ
ತಿರ್ಗಲ್ಲ ನಾನು. ಅಯ್ಯೋ ಬಾಬಾ, ಇಷ್ಟೇನಾ? ಅಷ್ಟಕ್ಕೆ ನನ್ನ ಹತ್ರ ತಪ್ಪಾಯ್ತು ಅಂತ ಕೇಳ್ತಾ ಇರೋದು? ಆ ನೀವು ಮಾಡಿರೋ ಎಂತೆಂಥ ತಪ್ಪುಗಳನ್ನ ಕ್ಷಮಿಸಿದ್ದೀನಂತೆ, ಇದ್ಯಾವ ಮಹಾ? ಹಾ,
ಎಂತೆಂಥ ತಪ್ಪುಗಳು ಅಂದ್ರೆ ಎಂತೆಂಥ ತಪ್ಪುಗಳು? ಸಾವಿತ್ರಿ, ಏನು ಹೇಳ್ತಾ ಇದೀಯ ನೀನು?
ಇವಳ ಇನ್ನ ಏನೋ ಕಿತಾಪತಿ ಮಾಡ್ಬೇಕಂತವಳೆ, ಅದಕ್ಕೆ ಏನೆಂತಂತ ತಪ್ಪುಗಳೇ? ಅದೇ ಹಂಗೆ ಹೇಳ್ತಾ ಇದೆಯಾ? ಹಾ, ಹೋಗ್ಟೋಗ್ತಾಗೆ ಹಂಗಲ್ಲ ಅತ್ತೆ, ಇನ್ನಂಗೆ?
ಏನು ಸರಿಯಾಗಿ ಹೇಳು ಸಾವಿತ್ರಿ. ಯಾಕ ಅದೇನು ಎಂತೆಂಥ ತಪ್ಪುಗಳು ಅಂತ ಇದೆಯಾ?
ಅಯ್ಯೋ ಬಾವನು ಸುನಂದಿ ಅವ್ರು ಕೂಡ ಎಲ್ಲ ಮಾತಾಡ್ತಾ ಇದ್ನಲ್ಲ, ಅದಕ್ಕೆ ನಾನು ಹಂಗೆ ಹೇಳಿದ್ದು. ಹಂಗ? ಹ್ಞೂ, ಒಂದ್ ಮನೆಯ ಮೇಲೆ ಒಂದ್ ಮಾತು ಬರ್ತದೆ, ಒಂದ್ ಮಾತು ಹೋಗ್ತದೆ. ನಾವೇನ್ ಇಷ್ಟಪಟ್ಟು ಬೇರೆ ಬಂದ್ರೇನ್ ಬಾಬಾ? ಅತ್ತೆಗೆ ಸಮಾಧಾನ ಆಗ್ಲಿ ಅಂತ ಹೇಳ್ಬಿಟ್ಟು ನಾವಿಲ್ಲಿಗೆ ಬಂದಿದ್ದಷ್ಟೇ. ಅಯ್ಯೋ, ಅಷ್ಟಕ್ಕೆಲ್ಲ ತಪ್ಪಾಯ್ತು ಅಂತ ನನ್ನ ಹತ್ರ ಕೇಳ್ಬೇಕಾ ನೀವು? ಆ
ಕೇಳಿಸ್ಕೊಂಡೇನೆ? ಕೇಳಿಸ್ಕೊಂಡ? ನೀನು ಸಮಾಧಾನವಾಗಿರ್ಬೇಕು, ನೀನು ಚೆನ್ನಾಗಿರ್ಬೇಕು ಅಂತ ಹಾರೈಸ್ತಾಳೆ ನನ್ನ ಸೊಸೆ. ನಿನ್ನಂಗಲ್ಲ, ನಿನ್ನಂಗೆ ಲುಚ್ಚ ಬುದ್ಧಿ ಇಲ್ಲ ಅವಳ ಹತ್ರ. ನೀನು ಚೆನ್ನಾಗಿರ್ತೀಯನೋ ನಾವು ಬೇರೆ ಹೋದ್ರೆ ಅಂತ ಬೇರೆ ಹೋದ್ಲು. ನೀನೆಲ್ಲಿ ನೆಮ್ಮದಿಯಾಗಿರ್ತೀಯ? ಇರಲ್ಲ. ಅದೇನೋ ಹೇಳ್ತಾರಲ್ಲ ಹಂಗೆ. ಹ್ಞೂ, ನಿನಗೆ ನೆಮ್ಮದಿ ಅನ್ನೋದಿಲ್ಲೇ ಇಲ್ಲ, ನಿನ್ನ ಜೀವನದಾಗೆ ಇಲ್ಲ ಬಿಡು ನೆಮ್ಮದಿ.
ನೀನ್ ನನ್ನ ಜೊತೆಗಿದ್ರೆ ಯಾವಾಗಲೂ ನೆಮ್ಮದಿಯಾಗೇ ಇರ್ತೀನಪ್ಪ ನಾನು.
ಆ ಕಡೆಗೆ ತಿರುಗು ಅಂದ್ರೆ ಏನಕ್ಕ ಈ ಕಡೆಗೆ ತಿರ್ಗ್ತಾ ಇದೆಯಾ? ನನ್ನ ಮಾನ ಮರ್ಯಾದೆ ಮೂರು ಕಾಸು ಅದಕ್ಕೆ ಹರಾಜು ಹಾಕ್ಬಿಟ್ಟು ಇನ್ನೇನು ನೆಮ್ಮದಿ ನಂಕ? ಇನ್ನೆಲ್ಲದು ನೆಮ್ಮದಿ? ನಿನ್ನ ಸತ್ರನೇ ನೆಮ್ಮದಿ ನಂಕ ನಿನ್ನ ಹತ್ರ.
ಅಯ್ಯೋ, ಹಂಗೆಲ್ಲ ಮಾತಾಡ್ಬೇಡಪ್ಪ. ಸಾವಿತ್ರಿ, ತಪ್ಪೈತೆ, ಬಾರೆ ಮನಿಕ, ತಪ್ಪಾಯ್ತು ಬಾ. ಇನ್ನೊಂದ್ಸತಿ ಹಂಗೆಲ್ಲ ಮಾತಾಡಲ್ಲ ಬಾ, ನಂದೇ ತಪ್ಪಾಯ್ತು. ಪರವಾಗಿಲ್ಲ ಬಿಡತ್ತೆ, ಏನು ತಪ್ಪಾಯ್ತು ತಪ್ಪಾಯ್ತು ಅಂತ ಕೇಳ್ತೀಯಾ? ನಾನು ನಿನ್ನ ಇವಾಗ ನೋಡ್ತಾ ಇದ್ದೀನಾ? ನಾನು ಬುದ್ಧಿ ಬಂದ ಕಾಲದಾಗಿಂದ ನೋಡ್ತಾ ಇದ್ದೀನಿ. ಹಾಂ, ಇಲ್ಲೇ ಆಡಿ ಬೆಳೆದೋಳು ನಾನು. ನನ್ನ ಹತ್ರ ಯಾಕತ್ತೆ ತಪ್ಪಾಯ್ತು ಅಂತ ಕೇಳ್ತೀಯಾ? ನೀನೇನೋ ನೆಮ್ಮದಿಯಾಗಿರ್ತೀಯೇನೋ, ನಮ್ಮಿಂದ ಬಾಧೆ ಏನೋ ಅಂತ ನಾವು ಮನೆಯಿಂದ ಇಷ್ಟು ಬಂದಿದ್ದಷ್ಟೇ. ಇಲ್ಲ ಅಂದಿದ್ರೆ ನಾವು ಬರ್ತಾನೆ ಇರಲಿಲ್ಲ. ಇನ್ನೇನಪ್ಪ ಆಯ್ತಲ್ಲ, ಇನ್ನೇನು ಮಾಡ್ಬೇಕು ಹೇಳು? ಇನ್ನೇನು ಮಾಡಿ ಕಾಲ್ಗಿಲ್ಕ್ ಬೀಳ? ಅಯ್ಯಯ್ಯೋ, ನನ್ನ ಕಾಲಕ್ಕೆ ನೀವು ಬೀಳೋಷ್ಟು ದೊಡ್ಡೋಳು ನಾನಲ್ಲ ಅತ್ತೆ, ನಾನಲ್ಲ. ಹಂಗೆಲ್ಲ ಮಾಡಬೇಡ್ರಿ ನೀವು. ನನ್ನ ಕಾಲಕ್ಕೆ ನಿಮ್ಮನ್ನ ಬೀಳಿಸ್ಕೊಂಡು ನಾನು ಯಾವ ನರ್ಕಕ್ಕೆ ಹೋಗ್ಲಿ?
ನೋಡಮ್ಮ, ನಾನು ಇವಾಗ ಹೇಳ್ತಾ ಇದ್ದೀನಿ, ನೀವು ಆಚೆ ಹೋಗ್ರಿ, ಬೇರೆ ಹೋಗ್ರಿ, ದೂರ ಹೋಗ್ರಿ ಅಂತ ಮಾತುಗಳೆಲ್ಲ ಬಂದವಂದ್ರೆ ಆಮೇಲೆ ನಾನು ಅಷ್ಟೇ, ನನ್ನ ಹೆಂಡ್ರನ್ನ ನನ್ನ ಮಕ್ಕಳನ್ನ ಕರ್ಕೊಂಡು ನಾನು ಎಲ್ಲ ಹೊರಟೋಗ್ಬಿಡ್ತೀನಿ. ಇದೆಲ್ಲ ಅಷ್ಟು. ಅವನು ನೀನಿಬ್ರು ಸೇರ್ಕೊಂಡು ಐ ಕಿತಾಪತಿಗಳು ಮಾಡ್ತೀರಂದ್ರೆ ಬೀಳ್ತವೆ ಏಟ್ಗಳು.
ಅವಳ ಆ ಮಾತು ಮಾತಾಡೋವರೆಗೂ ನಾನು ಇರ್ತೀನಿ, ನಾನು ಎತ್ತನ ಹೊರಟೋಗ್ಬಿಡ್ತೀನಿ. ಅವಳೊಬ್ಳೆ ಇಟ್ಕೊಳ್ಳಿ ಮನೆಗೆ ನೆಮ್ಮದಿಗೆ.
ಅಯ್ಯಯ್ಯೋ, ಹಂಗೆಲ್ಲ ಹೇಳ್ಬೇಡ ಸ್ವಾಮಿ, ಹಂಗೆಲ್ಲ ಹೇಳ್ಬೇಡ, ತಪ್ಪಾಯ್ತು. ನಡಿಯ, ಅಮ್ಮನೆಗಿರೋ ಪಾತ್ರೆ ಸಾಮಾನಿಗೆಲ್ಲ ಎತ್ಕೊಂಬರ ನಡಿಯ ಸ್ವಾಮಿ. ಹಿಂಗೆ ಹೋಗಿ, ಹಿಂಗೆ ಒಳಕ. ಹ್ಞೂ, ಅಲ್ಲೇ ಬಾಕ್ಲಿರೋದು, ಹಂಗೆ ಹೋಗಿ ಹಂಗೆ ಹೋಗು, ಈ ಕಡೆಗೆ ಬರಬೇಡ. ಅಲ್ಲಿರೋ ಪಾತ್ರೆ ಸಾಮಾನುಗಳು ಶಾಪಿಗಳು ಎಲ್ಲ ಎತ್ಕೊಂಬಂದ್ಬಿಡ್ತೀನಿ. ಹಿಂಗೆ ಹೋಗು, ಹಂಗೆ ಹೋಗ್ಬೇಡ.
ಅಲ್ಲ, ನನ್ನ ಮೇಲೆ ಮಾಟ ಮಂತ್ರ ಮಾಡ್ಸಕ್ ಹೋದಳಲ್ಲ ನೀನು, ನೀನು ನಿನ್ನ ಮಗನ. ಹಾಂ, ನಿಮ್ಮ ಜೊತೆ ಯಾವ ನಂಬಿಕೆ ಇಟ್ಕೊಂಡು ನಾನು ಇರ್ಲಿ ಹೇಳು? ನನ್ನ ಪಾಡಕ್ಕೆ ನಾನು ತೋಟದ ಮನೆಗೆ ಇರ್ತೀನಿ ನೆಮ್ಮದಿಯಾಗಿ. ನಿನ್ನ ಮೇಲೆ ನಂಬಿಕೆ ಇಲ್ಲಮ್ಮ ನಂಕ.
ಅಪ್ಪ, ನಾವು ನಿನ್ನ ಮೇಲೆ ಮಾಟ ಮಂತ್ರ ಮಾಡಿಸೋಷ್ಟು ದೊಡ್ಡೋರಲ್ಲಪ್ಪ. ಏನೋ ನೀನು ನಮ್ಮ ಕಡೆ ಬರಲಿ ಅಂತನ್ಬಿಟ್ಟು ಹೋಗಿದ್ದಪ್ಪ, ಹಂಗೆಲ್ಲ ತಪ್ಪು ತಿಳ್ಕೊಂಬೇಡಪ್ಪ, ನಮ್ಮನ್ನ ನಂಬಪ್ಪ ಅಪ್ಪ.
ಅಯ್ಯಯ್ಯೋ ಭಗವಂತ, ನಿನ್ನ ಮೇಲೆ ಮಾಟ ಮಂತ್ರ ಮಾಡ್ಸಕ್ ಹೋಗೋಷ್ಟು ದೊಡ್ಡವಳು ನಾನಲ್ಲಪ್ಪ, ನಾನಲ್ಲ ಸ್ವಾಮಿ, ಆಗೋದು ಇಲ್ಲ ನಿನ್ನ ಮೇಲೆ ಮಾಟ ಮಂತ್ರ ಮಾಡ್ಸಕ. ನಿನ್ ತಲೆ ಮೇಲೆ ಭಗವಂತನೇ ಕುತ್ಕೊಂಡ್ಬಿಟ್ಟವನಪ್ಪ, ನಿನ್ಕಂತೂ ಮಾಟ ಮಂತ್ರ ಮಾಡ್ಸಕ್ ಆಗಲ್ಲ, ಯಾರ ಕೈಯಾಗೂ ಆಗಲ್ಲಪ್ಪ. ಹ್ಞೂ, ಆಗಲ್ಲ ಅಂದ್ರೆ ಆಗಲ್ಲ.
ಈ ಗಿಲೀಟ್ ಮಾತುಗಳಿಗೆ ಏನು ಬರ ಇಲ್ಲ ನಿನ್ನ ಹತ್ರ.
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ, ಮಾಟ ಮಂತ್ರ ಮಾಡ್ಸೋದೆಲ್ಲ ಆಗದ್ ಮಾತು. ಹ್ಞೂ, ಹಂಗೆ ಒಳಕ್ ಹೋಗ್ ಸ್ವಾಮಿ, ಒಳಕ್ ಹೋಗ್ಬಿಡು. ಇಲ್ಲಿ ಪಾತ್ರೆ ಪಟ್ರೆ ಎಲ್ಲ ಎತ್ಕೊಂಬಂದ್ಬಿಡ್ತೀನಿ, ಒಳಕ್ ಹೋಗು.
ಅಯ್ಯೋ, ಏನು ಸಂಸಾರನೋ ಏನು ಕತೆನೋ ಹೋಗಪ್ಪ.
ಯಾರಿಗೆ ಬೇಕು ಈ ಸಂಸಾರ ರಗಳೆ? ಬಾ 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 ಬಾ. ಏನಪ್ಪ ಏನು ಈ ಗಲಾಟೆ, ತಲೆನೇ ಕೆಟ್ಟೋತದ ನಮ್ಮ ಅಂಬುಜಿಯಿಂದ. ಥೂ, ದೇವರು ಬೇಕಾದಷ್ಟು ಕೊಟ್ಟವನು, ಬಂಗಾರದ ಹಾಸಿಗೆನೇ ಮಾಡ್ಸ್ಕೊಂಡು ಮಲ್ಕೊಂಬೋದು. ಆದರೂ ಇವಳಿಗೆ ಏನೋ ಈ ಆಟಗಳು. ಅಯ್ಯೋ ಭಗವಂತ, ಅವಳಿಗೆ ಇಷ್ಟ ಆಗಬೇಕು ಇವಳು ಬುದ್ಧಿಗಳು. ಅಯ್ಯೋ ಈ ಮಾತುಗಳಾಗ ಆ ಮಗು ಅಲ್ಲಿ ನಿಂತ್ಕೊಂಡಿದ್ನಾರ. ಆ ಶಂಕರ, ಆ ಶಂಕರ, ಲೇ ಆ ಶಂಕರ, ಆ ಶಂಕರ ಎತ್ತದ ಲೇ ಶಿಕ್ಕೋನೆ.
ಏನು ಗುಂದಡಮ್ಮ?
ಅಪ್ಪ ಆ ಶಂಕರ್ನ ಅವಾಗ ಅಲ್ಲಿ ನಿಂತಿದ್ನ, ಅದು ಎತ್ತೋದ್ನ ನೋಡಪ್ಪ.
ಬತ್ತನ್ ಬಿಡು, ಎತ್ತೋತನ.
ಇಲ್ಲಪ್ಪ, ಮಗು ಹತ್ಕೊಂಡು ಹೋದ್ನ. ಅವನು ಯಾರೋ ಶಾಸ್ತ್ರ ಹೇಳೋನ್ ಬಂದಿದ್ನಲ್ಲ, ನೀನು ನೋಡ್ದಲ್ಲ, ಅವನು ಏನು ಹೇಳದ್ನಂದ್ರೆ ಸರೋಜಿ ಮಗನಲ್ಲ ಆಶಂಕರ್ನು, ಇಬ್ರು ಹೆಣ್ಮಕ್ಳೇ ಸರೋಜಿಕಾ ಅಂತ ಅಂದ್ಬಿಟ್ನಲ್ಲಪ್ಪ.
ಹೌದೇ? ಹಂಗಾರೆ ಆ ಶಂಕರ್ನ ಯಾರ ಮಗನು? ಯಾರ ಮಗನಂದ್ರೆ ದೊಡ್ಡವನು ಸರೋಜಮ್ಮನ ಮಗನು. ಅದೇ ನಂಗೆ ಆಶ್ಚರ್ಯವಾಗಿ ಕೇಳ್ತಾ ಇದೀಯಾ? ಹಾ ಅಲ್ಲಪ್ಪ, ಶಾಸ್ತ್ರ ಹೇಳೋನು ಹೇಳದ್ನು ಅಂತಂದಲ್ಲ, ಅದಕ್ಕೆ ಅಯ್ಯಪ್ಪನ ನಮ್ಮ ಅಮ್ಮನ ಉಂಜು ಮಾರ್ದಾಗ ಅವಳೆ ಹ್ಞೂ ಅಂತ ಹೇಳಿದ್ನಲ್ಲ, ಅಲ್ಲೇ ಇದ್ಲಲ್ಲ ನಮ್ಮ ಅಮ್ಮನ ಉಂಜು ಮಾರ್ದಾಗ, ಅಯ್ಯಪ್ಪನ ಹೇಳೋದೆಲ್ಲ ಸತ್ಯನೇನೋ ಅಂತ.
ಅಪ್ಪ ಶಾಸ್ತ್ರ ಹೇಳೋರು ಹೇಳ್ತಾರೆ, ಅವ್ರು ಹೇಳೋದ್ರಾಗ ನೂರಕ್ಕ ಒಂದೋ ಎರಡೋ ನಿಜ ಆಗಿತ್ತವ ಅಷ್ಟೇ. ಹ್ಞೂ, ಅವ್ರ ಶಾಸ್ತ್ರ ಹೇಳೋರ್ ಮಾತುಗಳೆಲ್ಲ ಕಟ್ಕೊಂಡ್ರೆ ನಾವು ಜೀವನ ಮಾಡೋಕ್ಕಾಗಲ್ಲಪ್ಪ. ಹಾಂ, ಮಗು ಎತ್ತೋದ್ನೋ ನೋಡು, ಅವನು ಅಳ್ತಾ ಇದ್ನು. ಅವಳು ಕಲ್ದಿರಾಗೋಗ್ಬಿಟ್ಲು. ಅಪ್ಪ ನಂಗೆ ಹೇಳಿದ ತಕ್ಷಣ ಇವನು ನಾನು ನಿನ್ನ ಮಗನಲ್ಲಮ್ಮ, ನಿನ್ನ ಮಗನಲ್ಲಮ್ಮ ಅಂತ ಕೇಳ್ತಾ ಇದ್ನು. ಹತ್ಕೊಂಡು ಹೊಲ್ಟೇ ಹೋಗ್ಬಿಟ್ನು ಮಗು. ನೋಡಪ್ಪ ಎತ್ತೋದ್ನ, ಕರ್ಕೊಂಬ ಹೋಗಪ್ಪ.
ಅಲ್ಲ, ಶಾಸ್ತ್ರ ಹೇಳೋನ್ ಮಾತು ಕೇಳ್ತಾರಂತಂದ್ರೆ ಏನಿದು ಕತೆ? ಏನು ಹೇಳ ಕತೆ? ಇವಾಗ ಹಂಗಾರೆ ಆ ಶಂಕರ್ನ ಯಾರ ಮಗನ? ಏಯ್, ಅರ್ಥ ಆಗ್ತಾ ಇಲ್ಲ ನಿಂಕ? ಹಾ, ದೊಡ್ಡವನ ಮಗನವನ? ಏನಪ್ಪ ನನ್ಗೇನ ಅನುಮಾನ. ಯಾಕ ಯಾಕ ಅನುಮಾನ? ಅದೇ ಅವನ ತಲೆ ಮೇಲೆ ಕೂದ್ಲಿಲ್ಲಲ್ಲಪ್ಪ, ಅದಕ್ಕೆ ಹೇಳಿದ್ನಿ ನಾನು. ಹಂಗಾರೆ ಮಹೇಶ್ ಮಗನ ತಲೆ ಮೇಲೆ ಕೂತಿಲ್ಲ, ಅವ್ನು ನಿನ್ನ ಮಗನಲ್ಲೇನಾ?
ಏ ಅದಂಗಾತದೆ ಅವನು ಮಹೇಶ್ ಮಗನ, ಅವನ ಈಶ್ವರನ.
ಹಂಗಾದ್ರೆ ನಿಮ್ಮ ದೊಡ್ಡಮ್ಮನ ತಲೆ ಮೇಲೆ ಕೂತ್ಲಿಲ್ಲ, ಅಮ್ಮನ ಮಗನಲ್ಲ ನೀನು?
ಏ ಅದಂಗಾತದಪ್ಪ, ನಾನು ಅಂಬುಜಮ್ಮನ ಸದಾಶಿವಪ್ಪನ ಮಗನ. ಹ್ಞೂ,
ಅದಕ್ಕೆ ಹೋಗಿ ಬಾಯಿ ಮುಚ್ಕೊಂಡು ಮಗು ಎಲ್ಲವನ್ನ ನೋಡು.
ಹಂಗಾರೆ ಆ ಶಂಕರ್ನ ಯಾರ ಮಗನ?
ತಿರ್ಗಾ ಅಲ್ಲೇ ನಿಂತ್ಕೊಂಡಿದ್ಯಾ?
ಓದ್ತೀನಿ ಓದ್ತೀನಿ.
ಅದಕ್ಕೆ ಹಂಗೆ ಹೇಳ್ಬಿಟ್ಟು ನಾನು.
ಅವನಪ್ಪ ಹಂಗೆ ಹೇಳ್ಬಿಟ್ನು. ಅವಳು ಅದೇ ಮನ್ಸ ಇಟ್ಕೊಂಡು ಹತ್ಕೊಂಡು ಕುತ್ಕೊಂಡಿದ್ಲು. ನಾವು ಸಮಾಧಾನ ಮಾಡಿದ್ರಿ, ಆದರೂ ಅವಳು ಸಮಾಧಾನ ಆಗಿಲ್ಲ. ಓ ಎಂಥ ಕೆಲಸ ನೋಡಪ್ಪ. ಅದಕ್ಕೆ ಹೇಳೋದು ಈ ಶಾಸ್ತ್ರಿಗಳು ಹೇಳೋರ್ನೆಲ್ಲ ಮನೆಗಳ ಹತ್ರಕ್ಕೆ ಬರ್ಸ್ಕೂಡ್ದು ಅಂತ. ಆ ಶಂಕರ್ನು ಸಾವಿತ್ರಿ ಮಗನು ಸ್ನೇಹ ನನ್ನ ಮಗಳು ಅಂತವಳೆ. ಅಯ್ಯೋ ಪಾಪ ಹೋಗಪ್ಪ, ನನಗೆ ಮನ್ಸಿಗೆ ಬೇಜಾರಾಗ್ತದೆ ಅವಳು ನೋಡ್ತಾ ಇದ್ರೆ. ಎಲ್ಲಾರನ್ನೂ ತಮಾಷೆ ಮಾಡಿಕೊಂಡು ಖುಷಿ ಖುಷಿಯಾಗಿದ್ಲು. ಅವನು ಯಾವನೋ ಬಂದು ನೆಮ್ಮದಿ ಹಾಳು ಮಾಡೋದ, ಅವನು ಅಟ್ಟುರ್ದೋಗ.
ನಾನು ಮಾತಾಡ್ತೀನಿ ಇರೋದಕ್ಕೆ, ಮಾತಾಡಿ ನಾನು ಸಮಾಧಾನ ಮಾಡ್ತೀನಿ.
ಏನೋ ಹಂಗೆ ನೋಡಪ್ಪ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.